ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ತುಂಬ ಜನ ನಮಗೆ ಬ್ಲೌಸ್ ಪೇಪರ್ ಕಟಿಂಗ್ ಪ್ಯಾಟ್ರನ್ ಬೇಕು ಸರ್ ಅಂತ ಕೇಳಿರೋದ್ರಿಂದ ಈಗ ಬ್ಲೌಸ್ ಪೇಪರ್ ಕಟಿಂಗ್ ಪ್ಯಾಟ್ರನ್ದು ರೆಡಿ ಮಾಡಿದ್ದೀನಿ. ಫುಲ್ ಸೆಟ್ ರೆಡಿ ಮಾಡಿದ್ದೀನಿ. ಸಿಂಗಲ್ ಪೀಸಸ್ಸು ಯಾವುದು ಸಿಗೋದಿಲ್ಲ. ನೀವು ತೊಗೊಂಡ್ರೆ ಫುಲ್ ಸೆಟ್ಟೇ ತೊಗೊಳ್ಬೇಕು. ಇಪ್ಪತ್ತೆಂಟು ಇಂಚಿಂದ ನಲವತ್ತಾರು ಇಂಚುಗೂ ನಲವತ್ತಾರು ಇಂಚುವರೆಗೂ ಹತ್ತು ಸೈಜಸ್ ಬರುತ್ತೆ. ಅದು ನಿಮಗೆ ಫುಲ್ ಸೆಟ್ಟು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದನ್ನು ನೀವು ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಪ್ಯಾಟ್ರನ್ನು ನೋಡೋದಕ್ಕೆ ಈ ರೀತಿ ಇರುತ್ತೆ ಪೇಪರ್ ಕಟಿಂಗ್ ಪ್ಯಾಟ್ರನ್ನು, ಓಕೆನಾ. ಇದರಲ್ಲಿ ನಿಮಗೆ back side part, front side part, cross belt ಮತ್ತು ಸ್ಲೀವ್ಸ್ ಕಟಿಂಗ್ ರೆಡಿ ಬರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಪ್ಯಾಟ್ರನ್ ಇರುತ್ತಲ್ವ, ಒಂದು ನಿಮಗೆ ಬರೀ ಚೆಸ್ಟ್ ಮೆಜರ್ಮೆಂಟ್ ಗೊತ್ತಿದ್ದರೆ ಸಾಕು. ಚೆಸ್ಟ್ ಮೆಜರ್ಮೆಂಟ್ಗೆ ಸಂಬಂಧಪಟ್ಟಂಗೆ blouse length, back neck deep, shoulder, neck width, armhole downing, armhole rounding ಎಲ್ಲವೂ ರೆಡಿ ಇರುತ್ತೆ. ನೀವು ಯಾವುದ್ರ ಬಗ್ಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಫ್ರಂಟ್ ಸೈಡ್ ಪಾರ್ಟಲ್ಲೂ ಅಷ್ಟೇ ನಿಮಗೆ front side neck deep ready ಇರುತ್ತೆ. ಎಷ್ಟು ಬೇಕು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಅಷ್ಟು. Front dot length, dot width ಮತ್ತು ಒಂದು ಡಾಟಿಂದ ಒಂದು ಡಾಟ್ಗೆ ಇರುವಂಥ ಗ್ಯಾಪ್ ಆಗಿರ್ಬೋದು, ಫ್ರಂಟ್ ಸೈಡ್ ಆರ್ಮೋಲ್ ಶೇಪು ಎಲ್ಲವೂ ರೆಡಿ ಇರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಈ ಶೇಪ್ ಇದೆಯಲ್ವ, ಇದು ತುಂಬ ಜನ ಇಲ್ಲೇ ಕನ್ಫ್ಯೂಸ್ ಆಗೋದು. ಇದು ಅಷ್ಟೇ ನಿಮಗೆ ಈ ಶೇಪ್ ಎಷ್ಟು ಬರಬೇಕಂತ ಈ ಪ್ಯಾ ಪೇಪರ್ ಕಟಿಂಗ್ ಪ್ಯಾಟರ್ನಲ್ಲಿ ರೆಡಿ ಇರುತ್ತೆ. ಅದಕ್ಕೆ ತಕ್ಕನಾಗೆ ಈ ಕ್ರಾಸ್ ಬೆಲ್ಟು ಉಕ್ಸ್ಪಟ್ಟಿ ಸೈಡ್ ಎಷ್ಟು ವಿಡ್ತ್ ಬೇಕಾಗುತ್ತೆ, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ವಿಡ್ತ್ ಬೇಕಾಗುತ್ತೆ ಅಂತ ರೆಡಿ ಕ್ರಾಸ್ ಬೆಲ್ಟ್ ಇರುತ್ತೆ. ಅದ್ರ ಜೊತೆಗೆ ಒಂದು ಸ್ಲೀವ್ಸ್ ಕಟ್ಟಿಂಗು, ಹಾಫ್ ಸ್ಲೀವ್ಸ್ ಅಂದರೆ ನಾರ್ಮಲ್ ಸ್ಲೀವು. ನಾರ್ಮಲ್ ಸ್ಲೀವ್ ಅಂದರೆ ಈ ಚೆಸ್ಟ್ ಮೆಜರ್ಮೆಂಟಿಗೆ ಸ್ಲೀವ್ ಲೆಂತ್ ಎಷ್ಟು ಬೇಕಾಗುತ್ತೋ ಅಷ್ಟು ನಾರ್ಮಲ್ ಸ್ಲೀವ್ಸ್ಗೆ ಒಂದು ಸ್ಲೀವ್ ಕಟಿಂಗ್ ಪ್ಯಾಟರ್ನ್ ಇರುತ್ತೆ. ಇದಕ್ಕೆ ನೀವು ಆರ್ಮೋಲ್ ರೌಂಡಿಂಗು ಮತ್ತು ಆರ್ಮೋಲ್ ಡೌನಿಂಗ್ ರೆಡಿ ಇರುತ್ತೆ. ಲೆಂತು ಮತ್ತು ಲೂಸು ನೀವು ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಬೋದು, ಸ್ಲೀವ್ಸ್ದು ಲೆಂತು ಲೂಸ್ ಜಾಸ್ತಿ ಮಾಡ್ಕೊಳ್ಬೋದು. ಆರ್ಮೋಲ್ ರೌಂಡಿಂಗು ಆರ್ಮೋಲ್ ಡೌನಿಂಗು ಕರೆಕ್ಟಾಗಿರುತ್ತೆ, ಓಕೆನಾ. ಈ ರೀತಿ ಇರುತ್ತೆ ಈ ಪೇಪರ್ ಕಟಿಂಗ್ ಪ್ಯಾಟರ್ನ್. ಇದನ್ನು ನೀವು ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಟ್ಟು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟು ಫಿಟ್ಟಿಂಗ್ ಬರುತ್ತೆ. ಇದೆಲ್ಲ ಫಾರ್ಮುಲಾ ಪ್ರಕಾರ ರೆಡಿ ಮಾಡಿರುವಂಥ ಪೇಪರ್ ಕಟಿಂಗ್ ಪ್ಯಾಟ್ರನ್ನು. ಪ್ಯಾಟ್ರನ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ patterns full set original price ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಆಫರಲ್ಲಿ ನಿಮಗೆ ಈಗ ಎರಡೂವರೆ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ಆರ್ಡರ್ ಮಾಡಬೇಕು ಅಂದರೆ, ಈಗ ಡಿಸ್ಪ್ಲೇ ಮೇಲೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe Google Pay number, red colour ಬಾಕ್ಸಲ್ಲಿರುವಂಥದ್ದು WhatsApp number. ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಫೋನ್ಪೇ ಗೂಗಲ್ ಪೇ ನಂಬರ್ಗೆ ಎರಡೂವರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ, ರೆಡ್ ಕಲರ್ ಬಾಕ್ಸಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಕಳಿಸಿದ ನಂತರ ಫುಲ್ ಸೆಟ್ ಅಂತ ಒಂದು ಮೆಸೇಜ್ ಮಾಡಿ, ಆ ಮೆಸೇಜ್ ಮಾಡಿದ ನಂತರ ನೀವಿರುವಂಥ ಕರೆಂಟ್ ಅಡ್ರೆಸ್ಸು ಕರೆಕ್ಟಾಗಿ ನೀವಿರುವಂಥ ಅಡ್ರೆಸ್ನ ನೀವು ಆ ವಾಟ್ಸಪ್ಪಲ್ಲಿ ಟೈಪಿಂಗ್ ಮಾಡಿ ನೀವು ಆ ಅಡ್ರೆಸ್ನ ಕಳಿಸಿದರೆ ನಿಮಗೆ ಕೊರಿಯರ್ ಮಾಡ್ತೀನಿ, ಪ್ರೊಫೆಷ್ನಲ್ ಕೊರಿಯರ್ ಮಾಡ್ತೀನಿ. ಆ ಕೊರಿಯರು ನಿಮಗೆ ಒಂದು ಒಂದಿನ ಇಲ್ಲ ಎರಡು ದಿನದೊಳಗಡೆ ಆ ಕೊರಿಯರ್ ಅನ್ನೋದು ತಲುಪುತ್ತೆ. ನೆನಪಿರಲಿ, ಈ ಪ್ಯಾಟ್ರನ್ಸು ತುಂಬ ಕಡಿಮೆ ಪ್ಯಾಟ್ರನ್ಸ್ ಇದೆ, ಕಡಿಮೆ ಸೆಟ್ ಇದೆ, ಜಾಸ್ತಿ ಕಟಿಂಗ್ ಮಾಡಿಲ್ಲ, ತುಂಬ ಕಡಿಮೆನೇ ಕಟಿಂಗ್ ಮಾಡಿರೋದು. ಸ್ವಲ್ಪ ಜನ ನನಗೆ ಪದೇ ಪದೇ ರಿಕ್ವೆಸ್ಟ್ ಮಾಡಿರೋದ್ರಿಂದ ಸ್ವಲ್ಪ ಪ್ಯಾಟ್ರನ್ಸ್ನ ಕಟ್ ಮಾಡಿ ಇಟ್ಟಿದ್ದೀನಿ.
ಅವ್ರ ಜೊತೆಗೆ ಇನ್ನೂ ಕೆಲವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಅಡ್ರೆಸ್ನ ಕಳಿಸಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಕೊರಿಯರ್ ಚಾರ್ಜು ನಾನೇ ಹಾಕ್ಕೊಳ್ತಾ ಇದ್ದೀನಿ, ನೀವು ಒಂದು ರೂಪಾಯಿನೂ ಕೊರಿಯರ್ಗೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ನೆನಪಿರಲಿ, ಸ್ವಲ್ಪ ಸೆಟ್ಸ್ ಮಾತ್ರನೇ ಇದೆ. ಈಗ ನೀವು ಅಮೌಂಟ್ ಪೇ ಮಾಡಿ ಆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಅಡ್ರೆಸ್ಸು ಮತ್ತು ಆ ಸ್ಕ್ರೀನ್ಶಾಟ್ನ ಕಳಿಸಿದರೆ ಈಗಲೇ ನಿಮಗೆ ಕೊರಿಯರ್ ಮಾಡ್ತೀನಿ. ನಾಳೆ ಇಲ್ಲ ನಾಡಿದ್ರಲ್ಲಿ ನಿಮಗೆ ಆ ಕೊರಿಯರ್ ಅನ್ನೋದು ತಲುಪುತ್ತೆ. ಬೋರ್ಡ್ ಮೇಲೆ ನಾನು ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗ್ ತೊಗೊಳ್ಬೇಕು ಅಂತ ಬರೆದಿದ್ದೀನಿ. ಇದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು, ಇಲ್ಲಾಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನು ಅರ್ಥ ಮಾಡಿಕೊಂಡು ನೀವು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಇದು ತುಂಬ ಹೆಲ್ಪ್ ಆಗುತ್ತೆ. ಪ್ರತಿ ಬ್ಲೌಸ್ ಕಟಿಂಗ್ನಲ್ಲೂ ನಮಗೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮಲ್ ಡೌನಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಡೀಪ್ ನೆಕ್ಕಿಗೆ ಮಾತ್ರನೇ ಇರುತ್ತೆ, ಓಕೆನಾ? ಎಂಟು ಒಂಬತ್ತು ಹತ್ತು ಇಂಚು ಈ ಡೀಪ್ ನೆಕ್ಕಿಗೆ ನಾವು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಇಷ್ಟು ಶೋಲ್ಡರ್ನ ತೊಗೊಳ್ಬೇಕಾಗುತ್ತೆ. ಅದೇ ಬೋಟ್ ನೆಕ್ ಬಂತು, ಇಲ್ಲ ಫ್ರಂಟ್ ಬ್ಯಾಕ್ ಬೋಟ್ ನೆಕ್ ಬಂತು, ಇಲ್ಲ front side deep neck back side boat neck ಬಂತು, ಮತ್ತು ಕಾಲರ್ ನೆಕ್ ಬಂತು ಅಂದರೆ ಈ ಶೋಲ್ಡರು, ನೆಕ್ ಕೊಡ್ತಾ ಆರ್ಮಲ್ ಡೌನಿಂಗು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಸೂಟ್ ಆಗೋದಿಲ್ಲ. ಇದು ಕೇವಲ ನಿಮಗೆ ಡೀಪ್ ಇರುವಂಥ ಬ್ಲೌಸ್ಗೆ, ಡೀಪ್ ನೆಕ್ ಬ್ಲೌಸ್ಗೆ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಈ ರೀತಿ ಶೋಲ್ಡರ್, ನೆಕ್ ಕೊಡ್ತಾ ಆರ್ಮಲ್ ಡೌನಿಂಗ್ನ ನಾವು ತೊಗೊಳ್ಬೇಕಾಗುತ್ತೆ. ಅದು ಡೀಪು ನಿಮಗೆ ಎಂಟು ಇಂಚ್ ಇಂಥ ಒಳಗಿತ್ತು ಅಂದರೆ, ಅಂದರೆ ಆರು ಏಳು ಇಂಚ್ ಇತ್ತು ಅಂದರೆ ಇದು ಬರೋದಿಲ್ಲ. ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು, ಹತ್ತುವರೆ ಇಂಚುವರೆಗೂ ಇದ್ರೂ ನೀವು ಇಷ್ಟನ್ನು ತಗೊಳ್ಬೋದು, ಓಕೆನಾ? ಇದರಲ್ಲಿ ನೀವು ಇನ್ನೂ ಸ್ವಲ್ಪ ಡೀಪ್ ಹನ್ನೊಂದು, ಹನ್ನೊಂದುವರೆ ಇಂಚು ಬಂತು ಅಂದರೆ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಳ್ಬೇಕಾಗುತ್ತೆ. ಅದು ಒಂದೇ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ನಾನು ಜನ್ರಲಾಗಿ ಬರುವಂಥ ಮೆಜರ್ಮೆಂಟ್ಸ್ಗೆ ಎಷ್ಟು ತೊಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಲೈಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೂ ಹೆಚ್ಚಿನದಾಗಿ ಡೀಟೇಲ್ ಬೇಕಂದರೆ ನೀವು ನೋಟ್ಸ್ ತೊಗೊಂಡಾಗ ಪ್ರತಿಯೊಂದು ಇರುತ್ತೆ. ಬೋಟ್ ನೆಕ್ಕು ಮತ್ತು ಬೋ front side deep neck, back side boat neck, ಮತ್ತು ಡೀಪು ಕಡಿಮೆ ಇದ್ದಾಗ ಕಾಲರ್ ನೆಕ್ಕು, ಮತ್ತು ಹಾರ್ಮೋಲ್ ರೌಂಡಿಂಗ್ ಕಡಿಮೆ ಇತ್ತು ಇಲ್ಲ ಜಾಸ್ತಿ ಇತ್ತು, ಈ ಈ ರೀತಿ ಪ್ರತಿಯೊಂದಕ್ಕೂ ನಿಮಗೆ ನೋಟ್ಸ್ನಲ್ಲಿ ಇರುತ್ತೆ. ಇದು ಅದರಲ್ಲಿ ಒಂದು ಪಾರ್ಟ್, ಓಕೆನಾ? ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ಗೆ ನಾವೊಂದು ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ಎಷ್ಟು ತೊಗೊಳ್ಬೇಕು ಅನ್ನೋದು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ನೋಡಿ. ಜನ್ರಲಾಗಿ ಸ್ಟಾರ್ಟ್ ಆಗೋದೇ ನಾನು ತೊಗೊಳ್ಳೋವಂಥ ಮೆಜರ್ಮೆಂಟ್ ಇಪ್ಪತ್ತೆಂಟು ಮೂವತ್ತು ಇಂಚು, ಓಕೆನಾ? ಬಾಡಿ ಮೆಜರ್ಮೆಂಟ್ಸ್ ಇದೆಲ್ಲ ಬಾಡಿ ಮೆಜರ್ಮೆಂಟ್ಸಿಗೆ ತೊಗೊಳ್ಳೋದು, ಅಳತೆ ಬ್ಲೌಸ್ಗೆಲ್ಲ. ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇತ್ತು ಅಂದರೆ ಶೋಲ್ಡರು ನಾಲ್ಕೂವರೆ ಇಂಚು ತೊಗೊಳ್ಳಿ, ನೆಕ್ ಬಿಡ್ತು ಎರಡು ಕಾಲು ಇಂಚು, ಮತ್ತು ಹಾರ್ಮೋಲ್ ಡೌನಿಂಗು ನಾಲ್ಕೂವರೆ ಇಂಚು. ಇದು ಮಾರ್ಜಿನ್ ಸೇರಿ ತೊಗೊಳ್ಬೇಕು, ಯಾವುದು ಇದು ಮಾರ್ಜಿನ್ ಬಿಟ್ಟು ಅಲ್ಲ, ಮಾರ್ಜಿನ್ ಸೇರಿ ಶೋಲ್ಡರ್ ನಾಲ್ಕೂವರೆ, ನೆಕ್ ಬಿಡ್ತು ಅದರಲ್ಲಿ ಅರ್ಧ ಎರಡು ಕಾಲು ಇಂಚು, ಮತ್ತು ಹಾರ್ಮೋಲ್ ಡೌನಿಂಗು ನಾಲ್ಕೂವರೆ ಇಂಚು, ಓಕೆನಾ? ಇಷ್ಟು ಈಸಿಯಾಗಿ ತಗೊಳ್ಬೋದು ನಾರ್ಮಲ್ಲಾಗಿ. ಇದರಲ್ಲಿ ಕೆಲವು ಟೈಮ್ ಚೇಂಜಸ್ ಮಾಡಬೇಕಾಗುತ್ತೆ. ಈ ಹಾರ್ಮೋಲ್ ಡೌನಿಂಗು ಕೆಲವು ಟೈಮ್ ನಾಲ್ಕು ಇಂಚು ತೊಗೊಳ್ಬೇಕಾಗುತ್ತೆ, ಕೆಲವು ಟೈಮ್ ಮೂರುವರೆ ಇಂಚು ತೊಗೊಳ್ಬೇಕಾಗುತ್ತೆ. ಅದು ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ನೀವು ಆರ್ಮೋಲ್ ರೌಂಡಿಂಗ್ ತೊಗೊಂಡಿರ್ತೀರಲ್ವ, ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಇದನ್ನು ಎಕ್ಸಾಕ್ಟಾಗಿ ತೊಗೊಳ್ಬೇಕಾಗುತ್ತೆ. ಕೆಲವರಿಗೆ almost eighty to ninety percent set ಆಗುತ್ತೆ ನಾಲ್ಕೂವರೆ ಇಂಚು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಆರ್ಮೋಲ್ ಡೌನಿಂಗು, ಶೋಲ್ಡ್ರು, ನೆಕ್ ಬಿಡ್ತು. ಬಟ್ ಕೆಲವ್ರಿಗೆ ಮಾತ್ರ ಚೇಂಜಸ್ ಮಾಡಬೇಕಾಗುತ್ತೆ. ಅದು ಇನ್ನೂ ಸಾಕಷ್ಟು ವೀಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಸಾಧ್ಯವಾದಷ್ಟು ಇನ್ನೂ ಮುಂದೆ ನಿಮಗೆ ವೀಡಿಯೋಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಇದು ಏನಂದರೆ ಒಂದು ಬ್ರೀಫಾಗಿ ನಿಮಗೆ ಜನರಲ್ ಇನ್ಫಾರ್ಮೇಷನ್ ಅಂತ ತಿಳ್ಕೊಳ್ಳಿ. ಇದು ಜನರಲಾಗಿ ಎಲ್ರಿಗೂ ಸೂಟ್ ಆಗುತ್ತೆ, ಕೆಲವ್ರಿಗೆ ಮಾತ್ರ ಸೂಟ್ ಆಗೋದಿಲ್ಲ. ಯಾಕಂದರೆ ಅವ್ರ ಬಾಡಿ ಪರ್ಸ್ನಾಲಿಟಿ ಮತ್ತು ಬಾಡಿ ಚೆಸ್ಟ್ ಮೆಜರ್ಮೆಂಟು ಮತ್ತು ಶೋಲ್ಡ್ರು ಈ ಮೆಜರ್ಮೆಂಟ್ಸೇ ವೇರಿಯೇಷನ್ ಇರುತ್ತೆ. ಸೊ ಹಾಗಾಗಿ ಸೂಟ್ ಆಗೋದಿಲ್ಲ, ಅಂಥವ್ರಿಗೆ ಸ್ವಲ್ಪ ಚೇಂಜಸ್ ಮಾಡಬೇಕಾಗುತ್ತೆ. ಜನರಲಾಗಿ ಆಲ್ಮೋಸ್ಟ್ ಎಲ್ರಿಗೂ ಇದು ಸೂಟ್ ಆಗುತ್ತೆ. ಇದನ್ನು ಟ್ರೈ ಮಾಡಿ. ಆಲ್ಟ್ರೇಷನ್ಸ್ ಏನಾದರೂ ಬಂದಾಗ ಇದರಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡಬೇಕಾಗುತ್ತೆ. ನೀವು ನೋಟ್ಸ್ ತೊಗೊಂಡಿದ್ದೀರ ಅಂದರೆ ನಾನು ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಜನರಲಾಗಾದರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಶೋಲ್ಡರ್ ನಾಲ್ಕೂವರೆ, ನೆಕ್ ವಿಡ್ತ್ ಎರಡೂವರೆ ಎರಡು ಕಾಲು ಇಂಚು, ಆರ್ಮೋಲ್ ಡೌನಿಂಗ್ ನಾಲ್ಕೂವರೆ ಇಂಚು ಈಸಿಯಾಗಿ ತೊಗೊಳ್ಬೋದು. ಅದೇ ಮೂವತ್ತು ಮೂವತ್ತೊಂದು ಇಂಚು ಮತ್ತು ಮೂವತ್ತೆರಡು ಮೂವತ್ತ್ಮೂರು ಇಂಚು, ಈ ಮೂವತ್ತರಿಂದ ಮೂವತ್ತ್ಮೂರು ಇಂಚುವರೆಗೂ ಶೋಲ್ಡರು ಐದು ಇಂಚು, ನೆಕ್ ವಿಡ್ತ್ ಎರಡೂವರೆ ಇಂಚು, ಆರ್ಮೋಲ್ ಡೌನಿಂಗು ಐದು ಇಂಚು, ಇಷ್ಟನ್ನು ಈಸಿಯಾಗಿ ತೊಗೊಳ್ಬೋದು. ಮೂವತ್ತ್ನಾಲ್ಕು ಮೂವತ್ತೈದು ಇಂಚು ಬಂದಾಗ ಶೋಲ್ಡರ್ ಐದೂವರೆ ಇಂಚು, ನೆಕ್ ವಿಡ್ತ್ ಎರಡು ಮುಕ್ಕಾಲು ಇಂಚು, ಆರ್ಮೋಲ್ ಡೌನಿಂಗು ಐದು ಐದೂವರೆ ಇಂಚು. ಮೂವತ್ತಾರು ಇಂಚು ಮತ್ತು ಮೂವತ್ತೇಳು ಇಂಚು ಬಂದಾಗ ಶೋಲ್ಡರು ಆರು ಇಂಚು, ನೆಕ್ ವಿಡ್ತು ಮೂರು ಇಂಚು, ಆರ್ಮೋಲ್ ಡೌನಿಂಗು ಆರು ಇಂಚು. ಇದು ಅಷ್ಟೇ, ಕೆಲವು ಟೈಮ್ ಶೋಲ್ಡರ್ ಐದೂವರೆ ತೊಗೊಳ್ಬೇಕಾಗುತ್ತೆ, ನೆಕ್ ವಿಡ್ತು ಮೂರು ಇಂಚು ತೊಗೊಳ್ಬೇಕಾಗುತ್ತೆ, ಆರ್ಮೋಲ್ ಡೌನಿಂಗು ಕೆಲವು ಟೈಮ್ ಐದೂವರೆ, ಕೆಲವು ಟೈಮ್ ಆರು ಇಂಚು ತೊಗೊಳ್ಬೇಕಾಗುತ್ತೆ. ಬಟ್ ಅದು ಇನ್ನೂ ಅಡ್ವಾನ್ಸ್ ಲೆವೆಲ್ಲು, ಅದು ನಿಮಗೆ ತಿಳಿಸಿದ್ನಲ್ವ, ಒಂದೇ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಜನರಲಾಗಿ ಇದು ಸೂಟ್ ಆಗುತ್ತೆ. ಇದರಲ್ಲಿ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಏನು ಬರೋದಿಲ್ಲ, ಬಟ್ ಕೆಲವ್ರಿಗೆ ಸೂಟ್ ಆಗೋದಿಲ್ಲ, ಅಂಥವ್ರಿಗೆ ನಾವು ಸ್ವಲ್ಪ ಇದರಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ಅದನ್ನೇ ನಾನು ನೋಟ್ಸ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ನೋಟ್ಸ್ ತೊಗೊಂಡ್ರೆ ನಾನು ನಿಮ್ಮ ಡೌಟ್ಸ್ನ ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಓಕೆ, ಇಷ್ಟು ಜನರಲಾಗಿ ತೊಗೊಳ್ಬೋದು. ಇದರಲ್ಲೂ ನಿಮಗೆ eighty to ninety percent success ಆಗುತ್ತೆ, ಫೇಲ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಮೂವತ್ತೆಂಟು ಮೂವತ್ತೊಂಬತ್ತು ಇಂಚಿಗೆ ಆರೂವರೆ ಇಂಚ್ ಶೋಲ್ಡರು, ಮೂರು ಇಂಚು ನೆಕ್ ವಿಡ್ತು, ಆರೂವರೆ ಇಂಚು ಆರ್ಮೋಲ್ ಡೌನಿಂಗು. ನಲವತ್ತು ನಲವತ್ತೊಂದು ಇಂಚಿದ್ದರೆ ಆರೂವರೆ ಇಂಚು ನಿಮಗೆ ಸೇಮ್ ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಆರೂವರೆ ಇಂಚ್ ಶೋಲ್ಡರು, ಮೂರು ಇಂಚ್ ನೆಕ್ ವಿಡ್ತು, ಆರ್ಮೋ ಆರು ಆರ್ಮೋಲ್ ಡೌನಿಂಗು ಆರೂವರೆ ಇಂಚು ಸಾಕಾಗುತ್ತೆ. ನಲವತ್ತೆರಡು ನಲವತ್ತ್ಮೂರು ಇಂಚು ಮತ್ತು ನಲವತ್ತ್ನಾಲ್ಕು ನಲವತ್ತೈದು ಇಂಚಿಗೆ ಏಳು ಇಂಚು ಶೋಲ್ಡರು, ಮೂರುವರೆ ಇಂಚು. ಇದರಲ್ಲಿ ನೆಕ್ ವಿಡ್ತ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ನಲವತ್ತೆರಡು ನಲವತ್ತ್ಮೂರು ಇಂಚಿಗೆ ಶೋಲ್ಡರು ಏಳು ಇಂಚು, ಮೂರು ಕಾಲು ಇಂಚು ನೆಕ್ ವಿಡ್ತು ಮತ್ತು ಏಳು ಇಂಚು ಆರ್ಮೋಲ್ ಡೌನಿಂಗು. ನಲವತ್ತ್ನಾಲ್ಕು ನಲವತ್ತೈದು ಇಂಚಿಗೆ ಶೋಲ್ಡರ್ ಏಳು ಇಂಚು, ಈ ನೆಕ್ ವಿಡ್ತು ಮೂರುವರೆ ಇಂಚು ಮತ್ತು ಆರ್ಮೋಲ್ ಡೌನಿಂಗು ಏಳು ಇಂಚು. ಈ ನೆಕ್ ವಿಡ್ತಲ್ಲಿ ಒಂದು ಕಾಲು ಇಂಚು ವೇರಿಯೇಷನ್ ತೊಗೊಳ್ಬೇಕು. ನಲವತ್ತಾರು ನಲವತ್ತೇಳು ನಲವತ್ತೆಂಟು ಇಂಚು ಬಂತು ಅಂದರೆ ಏಳುವರೆ ಇಂಚು ಶೋಲ್ಡರು, ನಾಲ್ಕು ಇಂಚು ನೆಕ್ ವಿಡ್ತು, ಏಳುವರೆ ಇಂಚು ಆರ್ಮೋಲ್ ಡೌನಿಂಗು. ಇಷ್ಟರವರೆಗೂ ನೀವು ಈಸಿಯಾಗಿ ತೊಗೊಳ್ಬೋದು. ಇದೊಂದು ಏನು ಅಂದರೆ ಜನರಲ್ ಇನ್ಫಾರ್ಮೇಷನ್, ಓಕೆನಾ. ಇದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಿಮಗೆ ಸಕ್ಸಸ್ ಆಗುತ್ತೆ. ಇದರಲ್ಲಿ ಅಷ್ಟು ಸುಲಭದಾಗಿ ಫೇಲ್ ಅಂತೂ ಆಗೋದಿಲ್ಲ. ಬಟ್ ಇದ್ರ ಜೊತೆಗೆ ನೀವು ಎಂಟೈರ್ ಬ್ಲೌಸ್ನ ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಬೋದು, ಕಟ್ ಮಾಡಬೇಕು. ಡಾಟ್ಸು ಮತ್ತು cross belt, sleeve armhole downing, back side part ಆಗಿರ್ಬೋದು, ಕರೆಕ್ಟಾಗಿ ಕಟಿಂಗ್ ಮಾಡಬೇಕು. ಅದ್ರ ಜೊತೆಗೆ ಕರೆಕ್ಟಾಗಿ ಸ್ಟಿಚಿಂಗು ಮಾಡಬೇಕು. ನೀವು ರಿಂಕಲ್ಸ್ ಎಳೆದು ತುಂಬ ಎಳೆದು ಮತ್ತು ದಾರ ಎಲ್ಲ ರಿಂಕಲ್ಸ್ ಬರುತ್ತಲ್ವ, ಆ ರೀತಿ ಬಂದಾಗ ನೀವು ಸ್ಟಿಚಿಂಗ್ ಮಾಡಿದಾಗ ಎಲ್ಲ ಸಿಂಕ್ ಆಗುತ್ತೆ. ಇದರಲ್ಲೂ ಆಲ್ಟ್ರೇಷನ್ ಬರ್ತಾ ಇರುತ್ತೆ. ಈಗ ನಾನು ತಿಳಿಸ್ಕೊಟ್ಟಿರುವಂಥ ನೆಕ್ ವಿಡ್ತು, ಶೋಲ್ಡರು, ಆರ್ಮೋಲ್ ಡೌನಿಂಗ್ ಇದು ಏನಿದೆಯೋ ಇದ್ರ ಜೊತೆಗೆ ನೀವು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಕಟಿಂಗ್ ಮಾಡಿ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ರೆ ಅಂದರೆ ಆಲ್ಮೋಸ್ಟ್ ಸೆಟ್ ಆಗುತ್ತೆ, ಏನೂ ಆಲ್ಟ್ರೇಷನ್ಸ್ ಬರೋದಿಲ್ಲ. ಕೆಲವ್ರಿಗೆ ಮಾತ್ರನೇ ನಾವು ಸ್ವಲ್ಪ ಕರೆಕ್ಷನ್ಸು ಮಾಡಬೇಕಾಗುತ್ತೆ. ಜನ್ರಲ್ಲಾಗಿ ನಾನು ಕಟಿಂಗ್ ಮಾಡುವಾಗ ಇದೇ ಮೆಜರ್ಮೆಂಟ್ಸ್ನೇ ಫಾಲೋ ಮಾಡಿ ಕಟಿಂಗ್ ಮಾಡೋದು. ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಫಾಲೋ ಮಾಡಿ. ಸಾಕಷ್ಟು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಹೊಸದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇರ್ತಾರೆ, ಸೊ ಅವ್ರಿಗೂ ಅರ್ಥ ಆಗಬೇಕು, ಅವ್ರಿಗೂ ಗೊತ್ತಾಗಬೇಕಂತ ಮತ್ತೆ ಪದೇ ಪದೇ ಅದೇ ವೀಡಿಯೋಸ್ನ ಕೆಲವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಲ್ಲಿ ಇದು ಒಂದು ವೀಡಿಯೋ. ಇಷ್ಟು ಈ ವಿಡಿಯೋದಲ್ಲಿ ಈ ಶೋಲ್ಡರು, ನೆಕ್ ವಿಡ್ತ್, ಆರ್ಮಲ್ ಡೌನಿಂಗು, ಡೀಪು ಎಂಟು ಒಂಬತ್ತು ಹತ್ತು ಹತ್ತುವರೆ ಇಂಚ್ವರೆಗೂ ಇದ್ದಾಗ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ತೊಗೊಳ್ಬೇಕು ಅನ್ನೋದು ಬೋರ್ಡ್ ಮೇಲೆ ಬರೆದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಇಲ್ಲಾಂದರೆ ವೀಡಿಯೋನ ಇನ್ನೊಂದು ಸಾರಿ ನೋಡಿ ನೋಟ್ ಮಾಡಿ ಇಟ್ಕೊಳ್ಳಿ. ನೋಟ್ಸ್ನ ತೊಗೊಳ್ಳಿ, ಇದಕ್ಕಿಂತ ಇನ್ನೂ ಡೀಟೇಲ್ಸ್ ಇರುತ್ತೆ. ಇನ್ನೂ ಹೆಚ್ಚಿನದಾಗಿ ಅಡ್ವಾನ್ಸ್ ಲೆವೆಲ್ಲಾಗಿ ನೀವು ಬ್ಲೌಸ್ ಕಟಿಂಗ್ನ ಕಲ್ತ್ಕೊಳ್ಬೋದು ಅಂತ ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.